ಜಾನಕಿ, ಜಾನಕಿ, ಎತ್ತೋದ್ಲಮ್ಮ ಇವಳು ಆಡೋದಳು. ಇವಳು ಕಾಲ್ಗೆ ಏನೋ ಒಂದು ಹಗ್ಗ ಕಟ್ಟಬೇಕು, ಒಂದು ಗಳಿಗೆ ಮನೆಗಿರಲ್ಲ ಇವಳು. ಓ, ಇದೇನದ್ಕೆ ಮಗಳ ಮನೆಗಿದ್ರಿ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಏನತ್ತೆ? ಏನು ಏನೇ ಮಾವನಲ್ಲೇ ಏನು ಗಂಡು ಸಿಕ್ಕನ್ ಕಾವಲಿರಕತ್ತದ? ಎತ್ತತ್ತಾರ ಎತ್ತ ಬರ್ತಾರ? ಮನೆಗಂತೂ ಇಲ್ಲ. ಏನೋ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಿ? ಬಟ್ಟೆ ಬರ ಎತ್ಕೊಂಡು ಹೋದ್ರಿ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಿ? ಅಯ್ಯೋ, ಪಂಡಿತರು ಬಂದು ಮನೆ ಖಾಲಿ ಮಾಡ್ಸಿದ್ರಮ್ಮ, ಮನೆ ರಿಜಿಸ್ಟರ್ ಮಾಡ್ಕೊಳಕ್ಕಾಗಲ್ಲಂತೆ, ಹದಿನೈದು ಲಕ್ಷ ರೂಪಾಯಿ ಏನೋ ಅಣ್ಣ ಕೈಲಿ ಕೊಟ್ಟವ್ರಂತೆ. ಹ್ಞೂ, ಅದಕ್ಕೆ ಬಂದ್ರಿ. ಹಾಂ, ಕೊಟ್ಟವ್ರಂತೆ, ನಂಗೂ ತಿಳಿತು, ಕೊಟ್ಟವ್ರಂತೆ. ನಂಗೆ ಕೊಡ್ಬೇಕಾಗಿತ್ತಾನೆ ಅತ್ತೆ? ನೀನೇನು ಕಷ್ಟಪಟ್ಟು ದುಡ್ದಿದ್ದಲ್ಲ ದುಡ್ಡು, ಅದು ರಾಮಂದು ದುಡ್ಡು. ಹ್ಞೂ, ನೀನು ಕಷ್ಟಪಟ್ಟು ದುಡ್ದಿದ್ರೆ ನಿನ್ನ ಕೈಲಿ ಕೊಡ್ಬೋದಾಗಿತ್ತು. ಅದು ಸೇರೋ ಜಾಗಕ್ಕೆ ಸೇರದೆ, ಅದು ಎಲ್ಲೆಲ್ಲಿ ಸುತ್ತಾಕೊಂಬಂತು. ಅಯ್ಯೋ ಭಗವಂತ, ಎಲ್ಲೆಲ್ಲಿಗೂ ಹೋಗಿ ಬಂತು ಆ ದುಡ್ಡು. ಇವತ್ತು ಅದ್ರ ಜಾಗಕ್ಕೆ ಬಂದು ಅದು ಸೇರ್ಕೊಂಡದೆ. ಸಾಮಾನಿಗೆ ನಿನ್ನ ಕೈಗೆ ಬರಲ್ಲ, ಸಾಮಾನಿಗೆ ಏನು ಬರೋದೇ ಇಲ್ಲ ಬಿಡು. ನಂದತ್ತೆ ಅದು ದುಡ್ಡು ಹದಿನೈದು ಲಕ್ಷ ರೂಪಾಯಿ. ನೀನೇನು ಕೂಲಿಗೆ ಹೋಗಿದ್ದಾ? ಕೂಲಿನಲ್ಲಿ ಮಾಡಿ ಸಂಪಾದನೆ ಮಾಡಿದ್ದಾ? ಹಾಂ, ರಾಮನು ಆಫೀಸಿಗೆ ನೋಡ್ಕೊಂತ ಬಿಟ್ಟಿದ್ದಾಗ ಕಳ್ತನ್ಗ ನೀನು ಕೂಲಿಕೊಂಡಿರೋ ದುಡ್ಡದು, ಅದು ಸೇರೋ ಜಾಗಕ್ಕೆ ಸೇರದೆ. ನನ್ನ ದುಡ್ಡು ನನಗೆ ಬೇಕತ್ತೆ, ಬೇಕಾದ ದುಡ್ಡು ನನ್ನ ಮನೆ ತಗೊಬೇಕು. ಮನೆನ ತಕ, ಬಂಗ್ಲೆನ ತಕ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ನೀನು ಇಲ್ಲಿ ಬಂದು ಏನೇನೋ ಹೇಳ್ಬೇಡ, ಆಯ್ತಾ? ಏ ಹೋಗಿ ಸ್ನೇಹಿ ಒಳಕ. ಯಾರು ಯಾರದಕ್ಕೆ ಒಳಕೋಗೋದು? ಸ್ನೇಹಿನೇ. ನೋಡೋದಕ್ಕೆ ಇಷ್ಟು ದಿನದಿಂದ ಆಡ್ದಂಗೆ ಇನ್ಮೇಲೆ ಆಡಕ್ಕೆ ಆಗಲ್ಲ. ಎಲ್ಲ ಉಗಿತಾವ್ರು ನಮ್ಮನ್ನು. ಏನು ಒಂಚೂರು ಸೀರಿಯಸ್ ಆಗಿ ಅನ್ನೋದೇ ಇಲ್ಲ ನಿಮ್ಗೆ. ಸೀರಿಯಸ್ ಆಗಿ ವಿಡಿಯೋ ಮಾಡೋಕ್ಕೆ ಬರಲ್ಲ, ಹೆಂಗಂದ್ರಂಗೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ನಮ್ಮ ವೀಡಿಯೋಗಳು ಯಾರು ನೋಡ್ತಾನೆ ಇಲ್ಲ, ನೋಡೋರೇ ಇಲ್ಲ ಅನ್ಕೋ. ಹ್ಞೂ, ಕಾಮೆಂಟ್ಗಳಂತೂ ಯಾರು ಮಾಡೋರೇ ಇಲ್ಲ, ಸಬ್ಸ್ಕ್ರೈಬರು ಇಲ್ಲ. ಇನ್ಮೇಲೆ ನಮ್ಮ ವಿಡಿಯೋ ಸೀರಿಯಸ್ ಆಗಿ ಬರ್ತದೆ. ಇವ್ರಿಗೆ ನಮ್ಮ ಮನೆಗೆ ಜಾಗ ಇಲ್ಲ. ಎಲ್ಲನ ಹೋಗಿ ಸಾಯನ ಸಾಯ್ಬೋದು, ಬದುಕನ ಬದುಕ್ಬೋದು, ಇವ್ರಿಗೆ ನಮ್ಮ ಮನೆಗೆ ಜಾಗ ಇಲ್ಲ. ಅದೇ ಕತ್ಗೆ ಹಂಗೆ ಮಾತಾಡ್ತಾ ಇದೆಯಾ? ಇನ್ನೇಂಗೆ ಮಾತಾಡ್ತಾರೆ, ಇನ್ನೇಂಗೆ ಮಾತಾಡ್ತಾಳೆ ನಿನ್ನ ಮಗಳು ಸುಪನಾತಿ ಸೂರ್ಪನಕ್ಕೆ? ಚೆನ್ನಾಗಿದ್ದಾಗ ಎಗರ್ಕೊಂಡು ಎಗರ್ಕೊಂಡು ಮನೆ ಬಿಟ್ಟು ಹೋತಾಳೆ, ಚೆನ್ನಾಗಿಲ್ದಿದ್ದಾಗ ನಾವು ಬೇಕು. ಮನೆ ಹುಷಾರಿರಲಿಲ್ಲ, ಎಷ್ಟು ದುಡ್ಡು ಖರ್ಚು ಮಾಡಿರೋದು ನಾವು, ಎಷ್ಟಮ್ಮ ದುಡ್ಡು ಖರ್ಚು ಮಾಡಿರೋದು? ಹುಷಾರಾಗಿದ್ದ ತಕ್ಷಣನೇ ಪೇರ್ಕಿಗೆ ಎತ್ಕೊಂಡು ಮನೆ ಬಿಟ್ಟು ಹೋಗೋಳಲ್ಲ ಇವಳು. ಇವಳ್ಕ ನಮ್ಮ ಮನೆಗೆ ಜಾಗ ಕೊಡ್ತೀನ ನಾನು? ಹಾಂ, ಇದೇನು ಧರ್ಮಛತ್ರ ಅನ್ಕೊಂಬಿಟ್ಟಿದ್ದೀರಾ? ಇಷ್ಟ ಬಂದಾಗ ಹೋಗಕ್ಕೆ, ಕಷ್ಟ ಆದಾಗಿರಕ್ಕೆ. ಇವಳಿಗೆ ಇಷ್ಟ ಬಂದಾಗ ಓದ್ತಾ ಇರೋದು, ಬೇಕಾದಾಗ ಹೋಗೋದು, ಬೇಡದಾಗ ಬರೋದು. ಇದೇನು ಧರ್ಮಛತ್ರ ಅಲ್ಲಮ್ಮ. ನನ್ನ ಮನೆಗೆ ಜಾಗ ಕೊಡಲ್ಲ ನಾನು. ಎಲ್ಲನ ನಾಶ್ ಬಿಟ್ಕೊಂಡು ಹೋಗ್ಕೊಂಡ್ಲೆ. ನೋಡ್ತೀನಮ್ಮ. ಅತ್ತೆ, ನೀನ್ ಮಾತಾಡಿದ್ರೆ ಹೋಗ್ಕೊಂಡ್ಲೆ. ಮಾವನ ಎತ್ತದ್ನ? ಏ, ಯಾರು ಎತ್ತದ್ರ ನನಗೆ ತಿಳಿದೆ. ಗಂಡಸ್ರಿಗೆ ನಾನು ಕಾವಲು ಕೂತ್ಕೊಂಡ್ಲ? ಅಲ್ಲ ನೋಡ್ದೇನಮ್ಮ, ನಮ್ಮ ಅತ್ತೆ ಎಷ್ಟು ಮಾತಂತ ಮಾತಾಡ್ತಾಳೆ. ಹಾಂ, ನಿನ್ನಾಗ ತಪ್ಪಿಕೊಂಡು ಬೇರೆಯವ್ರನ್ನ ಯಾಕೆ ಅಂತೀಯ? ನೀನು ಮಾಡಿದ ತಪ್ಪು. ಅವ್ರು ಎಷ್ಟು ಮಾಡಿದ್ರೆ ತಿಳಿದ? ನೀನು ಚೆನ್ನಾಗಿಲ್ದಿದ್ದಾಗ ನೀನು ಪೆಲ್ಕಿಗೆ ಎತ್ಕೊಂಡು ಹೊರಟೋಗ್ಬಿಟ್ರೆ ಅಲ್ಲಿ ಇರ್ತೀನಿ ಅಂದ್ಬಿಟ್ಟು ನಿಮ್ಮ ಮಾವನ ಒಂದು ಮಾತು ಕೇಳಬೇಕಾಗಿತ್ತು. ನೀನು ಒಂದು ಮಾತು ಕೇಳಿ ಮನೆ ಬಿಟ್ಟು ಹೋಗ್ಬೇಕಾಗಿತ್ತು. ದುಡುಕಿ ನೀನು ನಿರ್ಧಾರಕ್ಕೆ ತಗೊಂಬಿಟ್ರೆ ನೀವೇನೇನೋ ಮಾಡ್ಕೊಂಡು ಸತ್ಕೊ ಹೋಗ್ರಮ್ಮ. ನಮ್ಗೊಂದು ತಲೆನೋವು, ನಿನ್ನಿಂದ ನೆಮ್ಮದಿನೇ ಇಲ್ಲ. ನೋಡ್ದಾ, ನಿಮ್ಮ ಅಮ್ಮನ ನಮ್ಮನ್ನ ಆಚ್ಕಾಕ್ಬಿಟ್ಟು ಬಾಗ್ಲಾಕಿರೋದು.
ಹ್ಞೂ, ಎಲ್ಲ ಉದ್ಧಾರ ಆಗ್ತೀನಿ ಅಂತ ಹೋದೆ, ಹೋಗು. ಇಲ್ಲಾಕೆ ನಿಂತ್ಕೊಂಡು ಹಿಂಗೆ ಆಟ ಆಡ್ತಾ ಇದೆಯಾ? ಇದೊಂದು ಧರ್ಮಛತ್ರನ? ಹೋದಾಗ ಹೋಗಕ್ಕ ಬರಕ್ಕೆ ಬರಕ್ಕ? ಹಾಂ, ಧರ್ಮಛತ್ರ ಅನ್ಕೊಂಡಿದ್ಯಾ? ಆವತ್ತೇನೋ ನಮ್ಮ ಅಪ್ಪನ ನನ್ನನ್ನು ಬೈದು ಆಚ್ಕಾಕ್ನು ಅಂದರೆ ಬ್ಯಾಗ್ ಎತ್ಕೊಂಬಂದಿದ್ಯಾ?
ನೀನು ಒಟ್ನಾಗಿ ಈ ಮನೆಗೆ ಇರೋಕ್ಕೆ ನಿಂಗೆ ಇಷ್ಟ ಇಲ್ಲ, ಎಲ್ಲನ ಹೋಗಿ ಬದುಕು, ನಿನ್ನಿಷ್ಟ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಹೋಗು ಅಂತ ಹೇಳೋನು ಅಲ್ಲ, ಬಾ ಅಂತ ಕೂಗೋನು ಅಲ್ಲ.
ಅಲ್ಲಪ್ಪ, ಕಟ್ಕೊಂಡಿರೋ ಗಂಡು ನೀನು ಹಿಂಗೆ ಮಾತಾಡ್ಬಿಟ್ರೆ ಹೆಂಗಪ್ಪ? ಹೆಂಗೆ ಹೇಳು? ಹಾಂ, ನೀನು ಸರಿಯಾಗಿ ಇದೆಯಾ ಬಿಡು.
ನೀನು ಚೆನ್ನಾಗಿ ಹೇಳ್ತಾ ಇದೆಯಲ್ಲ ಅತ್ತೆ, ನೀನು ಸರಿಯಾಗಿದೆಯಾ ಬಿಡು ಅಂತ. ಹಾಂ, ಫಸ್ಟು ನಿನ್ನ ಮಗಳಿಗೆ ಬುದ್ಧಿ ಹೇಳುತ್ತೆ, ಬುದ್ಧಿ ಹೇಳು. ಏಯ್, ಲಾಯರ್ ಹತ್ರ ಮಾತಾಡಿದ್ದೀನಿ, ಸೈನ್ ಹಾಕಬೇಕು ಪೇಪರ್ಗೆ, ಪೇಪರ್ಗೆ ಸೈನ್ ಹಾಕ್ಬಿಟ್ಟು ಕೊಡು. ಅವ್ರಿಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ. ನೀನು ಅವನ ಜೊತೆಗೆ ಹೋಗಲ್ಲ ತಾನೇ?
ಇಲ್ಲ, ನಾನು ಹೋಗಲ್ಲ. ನನ್ನ ಜೀವ ನಿನ್ನ ಮದುವೆ ಆಗ್ತೀನಿ.
ಜೀವನನ ಮದುವೆ ಆಗು, ಅವ್ರ ಅಪ್ಪನ ಮದುವೆ ಮಾಡ್ಕೊ, ಅದಕ್ಕೆ ನಂಗೆ ಸಂಬಂಧ ಇಲ್ಲ. ಇವಾಗ ಅವನಿಗೆ ಇಷ್ಟ ಇಲ್ಲ ಅಂತಂದಮೇಲೆ ಅವನ ಕತೆ ಬಿಟ್ಬಿಡು. ಅವನೇನೋ ಈ ಹುಡುಗಿ ಮದುವೆ ಆದನಂತೆ ಮೇಡಮನ್ನ, ಎಲ್ಲ ಮದುವೆ ಮಾಡ್ಕೊಂಡ್ಲೆ, ನೀನು ಸೈನ್ ಹಾಕಿ ಕೊಟ್ಬಿಡು.
ನಂಗೆ ದುಡ್ಡು
ಅದು ಕೋರ್ಟ್ ತೀರ್ಮಾನ ಮಾಡ್ತದೆ, ಎಷ್ಟು ದಿನ ಆಗ್ತದೋ ಏನು ಕತೆನೋ ಯಾರಿಗೆ ತಿಳಿದ್ವಾ? ಅಲ್ಲಿವರೆಗೂ ನಾವು ಕಾಯಬೇಕು. ಕೋರ್ಟ್ ಮೆಟ್ಲು ಲೆಕ್ಕದ ಮೇಲೆ ವರ್ಷಗಳೇ ಆಗ್ತದೋ ತಿಂಗಳುಗಳೇ ಆಗ್ತದೋ ಅದೆಲ್ಲ ಹೇಳೋಕ್ಕಾಗಲ್ಲ. ಸೈನ್ ಹಾಕಿ ಕೊಡು, ಪೇಪರ್ ಕೊಡ್ತೀನಿ.
ಕಾರುಣ್ಯಕ್ಕೆ ಒಪ್ಪಿಸ್ತೀನಿ ಅಂತ ಹೇಳ್ತಾ ಇದ್ನು ತಾತನ.
ಹ್ಞೂ, ಕಾರುಣ್ಯಕ್ಕೆ ಒಪ್ಸೋದು, ನೀನು ಸೈನ್ ಹಾಕಿ ಕೊಡು.
ಇವಾಗ ನಾವೇ ತಗೋಬೇಕು, ನೀನು ಒಳಕೋತಾ ಇದ್ರೆ.
ಎಲ್ಲಾದರೂ ಹೋಗು, ದೇಶ ವಿಶಾಲವಾಗತ್ತೆ, ಎಲ್ಲನ ಹೋಗಿ ಬದುಕೋ. ನಿನ್ನ ಮೇಲಂತೂ ಸೋಲೋ ಮಾತೇ ಇಲ್ಲ. ಎಲ್ಲರಿಗೂ ನಮಸ್ಕಾರನಪ್ಪ. ವಿಡಿಯೋ ನೋಡಲ್ಲ, ಆಮೇಲೆ ಕಾಮೆಂಟುಗಳಂತೂ ಮಾಡೋದೇ ಇಲ್ಲ, ಲೈಕುಗಳು ಇಲ್ಲ. ಸುಮ್ಮನೆ ನನಗೂ ಕೇಳ್ಕೊಂಡು ಕೇಳ್ಕೊಂಡು ಬೇಜಾರಾಗ್ಬಿಟ್ಟೈತೆ, ಇನ್ನು ಎಷ್ಟು ಕೇಳ್ಕೊಬೇಕು ಅಂತ. ಕಮೆಂಟ್ಗಳಂತೂ ಮಾಡೋದೇ ಇಲ್ಲ. ಒಂದು ಸ್ಟೋರಿ, ಒಂದು ಫ್ಯಾಮಿಲಿ ಅಂದಮೇಲೆ ಒಂದು ಕೆಟ್ಟದ್ದು ಇರ್ತದೆ, ಒಂದು ಒಳ್ಳೆಯದು ಇರ್ತದೆ. ಅದೇ ಥರನೇ ಸ್ಟೋರಿ ಎಲ್ಲ ನಾವು ಅನ್ಕೊಂಡಿದ್ದ ಥರನೇ ಏನೂ ಆಗಲ್ಲ. ಅಂದ್ಕೊಳ್ಳೋದ್ರಾಗ ಏನು ತಪ್ಪಿಲ್ಲಲ್ಲ. ನಾವು ಅವ್ರ ಕೈ ಮದುವೆ ಅಂದಿದ ತಕ್ಷಣ ಅದಾಗೋಗ್ಬಿಡ್ತದ? ನೀವು ತಾಳ್ಮೆಯಿಂದ ಕಾದು ನೋಡಬೇಕು, ಏನಪ್ಪ ಇವ್ರು ಹಿಂಗೆ ಮಾಡ್ತಾರೆ ಅಂದರೆ ಆತದ? ನಾವು ಅನ್ಕೊಂಡಿದ್ದು ಯಾವುದೂ ಆಗಲ್ಲ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮಾ ಬಾಗಿಲು ತೆಗಿಯಮ್ಮ, ಯಾಕಮ್ಮ ಹಿಂಗಾಕಿದ್ಯಾ ಬಾಗ್ಲು?
ಲೇ, ನಿನ್ನ ಎಂಟ್ರು ನಿಮ್ಮ ಅತ್ತೆನೋ ನಿನ್ನ ಮಗಳು ಬಂದು ನಿಂತ್ಕೊಂಡವ್ರೆ. ನಿಮ್ಮ ಅಪ್ಪ ನಾನು ಬಂದು ಮಾತಾಡೋವರೆಗೂ ಅವ್ರ ಮನೆಗೆ ಬರ್ಕೂಡ್ದು ಅಂತ ಹೇಳವ್ನೆ. ಇನ್ನು ನನ್ನನ್ನು ಬೈತಾನೆ ಲೇ.
ಸರಿ, ಅವ್ರು ಪಾಡ ಅವ್ರು ಏನ ಮಾಡ್ಕೊಳ್ಳಿ, ಎಲ್ಲನ ಮಾತಾಡ್ಕೊಳ್ಳಿ, ನೀನು ತೆಗಿಯಮ್ಮ ಬಾಗ್ಲು.
ನೋಡ್ತೇನಮ್ಮ ಹೆಂಗವ್ರೆ ಇವರು. ಏನಮ್ಮ ಮಾಡೋದು, ನಾನು ಎಲ್ಕಮ್ಮ ಹೋಗೋದು? ನಮ್ಮ ಮಾವನ್ ಬಂದರೆ ಸುಮ್ಮನೆ ಬಿಡ್ತಾನ? ಸುಮ್ಮನೆ ಬಿಡ್ತೀರ? ಮುಗಿಸ್ಕೊ ಮುಗಿಸ್ಕೊ ನೀನು. ನಿಮ್ಗೊಂದು ನಮಸ್ಕಾರ ಹೋಗಮ್ಮ ತಾಯಿ. ಕಾಲ್ದಿಂದು ಇದೇ ಬಾಳ್ ಬಾಳ್ಬಿಟ್ಟಲ್ಲ ನೀನು. ಯಾವುದೂ ಒಂದು ಒಳ್ಳೆ ಕೆಲಸ ಮಾಡಲ್ಲ ಸ ಸರೋಜಿ, ಎಲ್ಲ ಉಲ್ಟಾ ಪಲ್ಟಾ ಕೆಲಸಗಳೇ ಮಾಡ್ತೀಯಲ್ಲೇ. ಇವಾಗ ಬೇಕಾಗಿತ್ತೆ ಇದೆಲ್ಲ ನಿಂಕ? ಸರಿ, ನಾನು ಹೂವು ಊರ್ಕೋಬೇಕು, ಅಷ್ಟು ಕೆಲಸ ಇದೆ, ಬರ್ತೀನಿ ತಡಿ ಈ ವಾರ ಬಿಟ್ಕೊಂಡು. ಮಾವು ನಾವು ಬರ್ತೀವಿ, ನಮ್ಮನ್ನು ಕರ್ಕೊಂಡೋಗಮ್ಮ. ಹೆಂಗೂ ಇವಳು ಜೀವನ ಮದುವೆ ಆಗ್ಬೇಕು ಅಂತ ಅವಳಲ್ಲ. ಇವಾಗ ಡೈವರ್ಸ್ ಆಗ್ಬೇಕಲ್ಲ, ಡೈವರ್ಸು ಡೈವರ್ಸು ಆದ್ಮೇಲೆ ತಾನೇ ಮದುವೆ ಆಗೋದು. ನಿಮ್ಮ ಯಜಮಾನ್ ಹೇಳ್ತಾವನೆ ವರ್ಷ ಆಗ್ತದ, ಆರು ತಿಂಗಳಾಗ್ತದ ಅಂತ. ಹಾಂ ಅಲ್ಲಮ್ಮ, ಮಾಡ್ಬಿಡೋಣ ನೋಡಮ್ಮ. ಅಯ್ಯೋ ಮಾಡ್ಬಿಟ್ಟು ಅವ್ನು ಮೊದಲೇ ಕೊಲೆಗಳು ಮಾಡೋಣ, ಅವನು ಸರಿ ಇಲ್ಲ. ಅವನು ಅವ್ನು ಬಂದು ಆಯ್ಕೋ ಬಾಯ್ಕೋ ಹಾಕಿದ್ನ ನಮ್ಮ ವಂಶದ ಹೆಸ್ರು ಹೇಳಕ್ಕೆ ಅವನು ಒಬ್ಬನೇ ಇರೋದು. ಏನೋ ಅವ್ನಿಗೆ ಹೆಚ್ಚು ಕಡಿಮೆ ಆಯ್ತು, ಯಾರಮ್ಮ ಅದಕ್ಕೆ ಹೊಣೆ? ಯಾಕಜ್ಜಿ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಯಾಕಜ್ಜಿ ಹಿಂಗೆಲ್ಲ ಮಾತಾಡ್ತಾ ಇದೀಯ ಅಂತ ಮಳ್ಳಿ ಮಳ್ಳಿ ಕೇಳ್ದಂಗೆ ಕೇಳ್ತಾ ಇದೆಯಲ್ಲ. ತೆಗೆದು ಕಾಪಾಡಕ್ ಬಿಟ್ರೆ ಹೆಂಗಿರ್ಬೇಕು ನಿಂಕ? ಮುಕ್ಕಾಗ ಬಾಯಾಗ ರಕ್ತ ಬಂದ್ಬಿಡ್ಬೇಕು. ಅವನಿಂದ ಓಡೋಗೋಗಿ ಎಲ್ಲಿತ್ತು ಜ್ಞಾನ ನಿಂಕ? ಎಲ್ಲಿತ್ತು ಜ್ಞಾನ? ನಿಮ್ಮಿಬ್ಬರ ಜೊತೆಗೆ ಸೇರ್ಕೊಂಡು ನಂಗೂ ಮಾನ ಮರ್ಯಾದೆ ಓದಾದ ಇಲ್ಲಿ.
ನಿಮ್ಮ ತಾತನ ಇಷ್ಟು ವಯಸ್ಸಾಗಿ ಯಮುನೆ ಹಿಂಗಾಡ್ತಾಳೆ ಅಂತ ಅನ್ಕೊಬೇಕು. ಒಂದೊಂದು ಕೆಲಸನ ಮಾಡ್ತೀರಿ. ಅದಕ್ಕಮ್ಮ ಹಿಂಗೆ ಪಿಲೇಟು ಚೇಂಜ್ ಮಾಡ್ದಂಗೆ ಹಂಗೆ ಮಾತಾಡ್ತಾ ಇದೆಯಾ? ಲೇ, ನಿಮ್ಮ ನವರಂಗಿ ಆಟಗಳೆಲ್ಲ ನನಗೇನೆ ತಿಳಿದು? ನನಗೇನು ತಿಳಿದು? ಮನೆ ತಗೊಂಡಿದ್ದೀನಿ ಅಂತ ಹೇಳ್ದೆ ನಾನು ಅದಕ್ಕೆ ಅಲ್ಲಿಗೆ ಬನ್ನಿ. ನೀನು ಫೋನ್ ಮಾಡಿ ಹೇಳಿದ್ದಕ್ಕೆ ತಾನೆ? ನೀನು ಏನನ್ನ ಡೀಟೇಲಾಗಿ ನಂಗೆ ಕೇಳ್ದೆ ಹಿಂಗೆಲ್ಲ ಹಂಗೆ ಅಂತ ಹೇಳ್ಬಿಟ್ಟು. ಅಯ್ಯೋ, ಇದು ಹಿಂಗೆ ಎಡವಟ್ಟು ಆಗ್ತದೆ ಅಂತ ಯಾರ್ಕಮ್ಮ ತಿಳಿದು? ಯಾರಿಗೆ ತಿಳಿದು ಎಡವಟ್ಟು ಆಗ್ತದೆ ಅಂತ? ನೀನು ಮಾಡೋ ಕೆಲಸಗಳೆಲ್ಲ ಎಡವಟ್ಟೆ ಅಂತ ನನಗೆ ತಿಳಿದು. ಲೇ ದೊಡ್ಡನ, ಬರ ಇಲ್ಲಿ. ಲೇ ಬೈಲೆ ಹೋಗ್ಲಿ ಇರಮ್ಮ, ಹೋಗ್ಯಾ? ಏನು ಎಲ್ಲಿ ನಾನು ಬೀದ ಕೂತ್ಕೊಂಡಿಲ್ಲ ನಿಮ್ಮ ಸಮ? ಹಾಂ, ನೀವೇನೋ ಈಚೆ ಕೂತ್ಕೊಂಡಿದ್ರೆ ಏನೋ ಮನೆ ಮುಂದೆ ಕೂತ್ಕೊಂಡವ್ರು ಬಿಡು ಅನ್ಬೋದು. ನಾನು ಎಷ್ಟೊತ್ತನ ಈಚೆ ಕೂತ್ಕೊಂಡಿದ್ರೆ ಹೋಗೋರು ಬರೋರು ಏನಂತಾರೆ? ಏನೇ ಅಂತಾರೆ? ಅವ್ರ ಕೈಗೆಲ್ಲ ಹಂಚ್ಕೊಂಡ ನಾನು. ಶಿವಣ್ಣ ಮದುವೆ ಹತ್ರನ ಕೇಳ್ಬಿಟ್ಟು ಹೇಳು. ಇನ್ನ ಡೈವರ್ಸ್ ಕೊಡೋದು ನಿಧಾನ ಅಂತಲ್ಲ ಬಿಡು. ಇನ್ಯಾಕ ಲೇ ನನ್ನ ಗೇಟಕ್ಕೆ ಹಂಗೆ ಬಿಡ್ಬಾರ, ನಾನು ಓದ್ತೀನಿ.
ನಡಿಯಮ್ಮ ತಾಯಿ ನಡಿ. ಆ ಮಗಳಿಗೆ ತಕ್ಕನಂಗೆ ಕುಣಿತೀಯಲ್ಲ, ನಿನ್ಗೇನು ಬುದ್ಧಿ ಇಲ್ಲ? ಬುದ್ಧಿ ಇಲ್ಲ ನಮ್ಮ ಮನೆಗ?
ಮಾವು ಲೇ ಬಾರ ಬಾ.
ಅವಳಿಗ ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇಲ್ಲ. ಅದಕ್ಕೆ ತಕ್ಕನಂಗೆ ಮಗಳಾಡ್ತಾಳೆ, ಮಗಳ ತಕ್ಕನಂಗೆ ಅಮ್ಮನಾಡ್ತಾಳೆ. ನೀನು ನಡಿ ನೀನು.
ಅಮ್ಮ ಏನಮ್ಮ ಮಾಡೋದು ಇವಾಗ? ತಾತನ ಕೈಗೆ ಸಿಕ್ಕಾಕೊಂಬಿಟ್ಟಿದ್ದೀರಲ್ಲಮ್ಮ ನಾವು. ತಾತನ ಸುಮ್ಮನೆ ಬಿಡ್ತಾನೇನಮ್ಮ ಇವಾಗ? ತಾತನ ನನ್ ಕಂಡ್ರೆ ಆಗಲ್ಲ. ಮುಚ್ಚು ಬಾಯಿ, ಮುಚ್ಕೊಂಡಿರೋ ಬಾಯಿ. ನಮ್ಮ ಕಾಸು ನಮ್ಗೆ ಕೊಡ್ಬೇಕು ವಾಪಸ್ಸು. ಹ್ಞೂ, ಅದು ಅದು ಸುತ್ತಿ ಇದು ಸುತ್ತಿ ನೋಡು ಎಲ್ಲಿಗೆ ಬಂದದ. ತಾತನ ಕೈಗೆ ಹೋದ್ಮೇಲೆ ಒಂದು ರೂಪಾಯಿ ವಸೂಲು ಹಾಕೋಕ್ಕಾಗಲ್ಲ, ಕಷ್ಟ. ಏನು ಮಾಡೋದು ಇವಾಗ? ಇಲ್ದಿದ್ದೆಲ್ಲ ಹೇಳಿ ನಂಗೆ ದಿಗ್ಲಿಕ್ಸ್ಬೇಡ, ಸುಮ್ಮನೆ ರೇ. ಇಲ್ಲಿ ನಿಂಗೊಂದು ಮಾತು ಹೇಳ್ತೀನಿ ಕೇಳು. ಏನು? ಏನೋ ತಪ್ಪಾಗೋಗ್ಬಿಟ್ಟದೆ, ಅದು ರಿಜಿಸ್ಟರ್ ಆಗಲ್ಲ ಅಂತ ನಂಗೂ ತಿಳಿದು. ಇವಾಗ ಪಂಡಿತರು ಬಂದು ಹೇಳೋರ್ಗು. ಇವಾಗ ಈ ಮನೆ ಸೇರ್ಕೊಂಬೇಕಂದ್ರೆ ನಾನು ಮುಂಚಿನ ಥರ ಹುಚ್ಚಿ ಹಂಗೇನೇ ನಾಟಕ ಆಡ್ತೀನಿ. ನೀನು ಅಳು, ತಾತನ ಬಂದ ತಕ್ಷಣ ನಮ್ಮ ಅಮ್ಮನ ತಿರ್ಗಾ ಹುಚ್ಚಿಟ್ಬಿಟ್ಟದೆ, ಟೆನ್ಷನ್ನು ಜಾಸ್ತಿ ಆಗಿ ಅಂತ. ಅವಾಗ ತಾತನ ಮನೆಗೆ ಕರ್ಕಂತಾನೆ. ಕರ್ಕಂತಾನೆ ಅಂತೀಯಾ? ಹ್ಞೂ ಕರ್ಕಂತಾನೆ. ನಮ್ಮ ಅಮ್ಮನ ತಿರ್ಗಾ ಹಂಗೆ ಆಗ್ಬಿಟ್ಟದೆ ಅಂತ ಹೇಳು. ಆನಕ ಮುಂದಿಂದ ಆಲೋಚನೆ ಮಾಡೋಣ, ಮನೆ ಒಳಗೆ ಸೇರ್ಕೊಂಬಿಡೋಣ. ಇವಾಗ ನಾವು ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋದು? ಹ್ಞೂ ಸರಿಯಮ್ಮ ಆಯಿತು. ಇಲ್ಲ ಮಲ್ಲೇಶಿ ಅವ್ರ ಮನೆಗೆ ಹೊರಟೋಗೋಣ? ಹ್ಞೂ ಬೇಡ ಬೇಡ, ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲಮ್ಮ ನಂಗೆ. ಅವನು ಹೊಡಿತಾನಮ್ಮ, ಹೊಡಿತಾನ ಅವನು. ಅವನ ಸಹವಾಸ ನಂಗೆ ಬೇಡ. ನಾನು ಹಿಂಗೆ ಇದ್ದೋಗ್ಬಿಡ್ತೀನಿ ಹೊರ್ತು ಅವನ ಜೊತೆಗಂತೂ ನಾನಿನ್ನು ಹೋಗಲ್ಲ. ಹಾಗಾದರೆ ನಾನು ಹೇಳ್ದಂಗೆ ಮಾಡ್ಬೇಕು ನೀನು, ಆಯಿತಾ? ಹ್ಞೂ ಸರಿ. ಶಿವನ್ಕ ಫ್ಯಾಕ್ಟ್ರಿ ರೆಡಿ ಮಾಡಿಸ್ತಾ ಇದೆಯೇನಾ?
ಹ್ಞೂ, ಮಾಡಿಸ್ತಾ ಇದ್ದೀನಿ. ಎರಡಕ್ಕೂ ಪಾಯ ಹಾಕ್ಸಿದ್ದೀನಿ. ಒಂದೆರಡು ವಾರ ಹಂಗೆ ಕುದುರ್ಲಿ ಅಂತ ಬಿಟ್ಟವನ ಮೇಸ್ತ್ರಿ. ಒಂದೆರಡು ವಾರ ಕುದುರಿದ್ರೆ ಚೆನ್ನಾಗೈತೆ ಸ್ವಾಮಿ ಅಂದ, ಅದಕ್ಕೆ ಬಿಟ್ಟಿದ್ದೀನಿ. ಏಕ?
ಕೇಳಿದ್ನಪ್ಪ, ಕೇಳಿದ್ನಿ.
ಸಂಧ್ಯೆ ಆಗ್ತಾ ಇಲ್ಲ?
ಎಲ್ಲ ಮಾಡ್ತಾಳೆ, ಇಲ್ಲೇ ತಿಂತಾಳೆ, ಗಣಕ್ಕೆ ಎತ್ಕೊಂಡೋಗಿ ಅಲ್ಲಿರ್ತಾಳೆ, ಸಾಯಂಕಾಲ ಬರ್ತಾಳೆ.
ಅವನು ಹೋಗೇ ಇಲ್ಲಲ್ಲ ಫ್ಯಾಕ್ಟ್ರಿ ಕಡೆ?
ಇಲ್ಲ, ಹೋಗಿಲ್ಲ.
ಅದಕ್ಕೆ ಊರು ಅಂತ ಅನ್ಕೋತಿದ್ಯಾ?
ಅಯ್ಯೋ, ನಾವು ಹೆಂಗಿದ್ರೆ ಏನು ತಕಪ್ಪ, ನಾವು ಹೆಂಗಿದ್ರೆ ಏನಾಗಬೇಕು? ಹ್ಞೂ, ನಮ್ಮ ಕತೆ ನಿಂಗೆ ಏನಕ್ಕೆ ಬೇಕು ಹೇಳು.
ಏನಾಯ್ತು ಇವಾಗ? ಹಾಂ, ಯಾರೇನಂದ್ರು ಏನಾಯಿತು? ಹಾಂ,
ಯಾರೋ ಏನೋ ಅನ್ನಕ್ಕೆ ಬರ್ತಾರಾ? ನಿಂದೊಳ್ಳೆ ಕತೆ ಚೆನ್ನಾಗದ ಹೇಳು.
ಮತ್ತೆ ಇನ್ಯಾಕೆ ಹಿಂಗೆ ಒಳ್ಳೆ ಅದೇನೋ ಹೇಳ್ತಾರಲ್ಲ, ಬುಸ್ಕುಡ್ತದಲ್ಲ ಅವ ಹಂಗೆ ಬುಸ್ಕುಡ್ತಾ ಇದೆಯಾ? ಏನಾಯ್ತು?
ಅಲ್ಲಪ್ಪ, ನಿನ್ನ ಮಕ್ಕಳು ಅವರಿಬ್ರು ದೊಡ್ಡವನು ಚಿಕ್ಕವನು ಹೆಂಗವ್ರೆ? ಈ ರುದ್ರನ್ಯಾಕ ಹಿಂಗವನೆ?
ಅವ್ರನ್ನ ಯಾಕೆ ಹಂಗ್ ಸಾಕಿದ್ಯಾ, ಇವನ್ನ ಯಾಕೆ ಹಿಂಗ್ ಸಾಕಿದ್ಯಾ? ಅಲ್ಲಿಗೆ ನೀವು ಚೆನ್ನಾಗಿರ್ಬೇಕು ಮಕ್ಕಳ ಹತ್ರ, ನಾನು ಚೆನ್ನಾಗಿರ್ಕುಡ್ದಲ್ಲ?
ಏಯ್, ಅದೇನೋ ಹೇಳಂಗಿದ್ರೆ ಅರ್ಥ ಆಗಂಗೆ ಹೇಳು, ಇಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡು ಬಿತ್ತಿರೋ.
ಚಿಕ್ಕವನು ದೊಡ್ಡವನು ಹೆಂಗವ್ರೆ, ಎಳೆ ಮಕ್ಳಿದ್ದಂಗವ್ರೆ. ಇವ್ನು ರುದ್ರನು ನಾನಂದ್ರೆ ನೂರೊಂದು ಮಾತು ಮಾತಾಡ್ತಾನೆ. ನಾನು ಒಂದು ಮಾತು ಮಾತಾಡಿದ್ರೆ ನೂರು ಮಾತು ಮಾತಾಡ್ತಾನೆ. ನೋಡೋ, ಇವತ್ತು ನಾನು ಕೇಳೋ ಪ್ರಶ್ನೆಗೆ ನೀನು ಕರೆಕ್ಟಾಗಿ ಉತ್ತರ ಕೊಡಬೇಕು. ಉತ್ತರ ಕೊಡಬೇಕಂದ್ರೆ ಕೊಡಬೇಕು. ಕ್ಷಣ ಕ್ಷಣಕ್ಕೂ ನಾನು ಸಾಯಕ್ಕಾಗಲ್ಲ. ಈ ಮಕ್ಕಳ ಹತ್ರ ನಂಗೆ ಕೇಳೋಕ್ಕಾಗಲ್ಲ. ಅವ್ರು ಯಾಕೆ ಹಂಗವ್ರೆ, ಇವನು ಯಾಕೆ ಹಿಂಗವ್ನೆ?
ಅವ್ರು ಹುಟ್ಟಿದಾಗಿಂದ ಹಂಗೆ ಇರೋದು, ಅಪ್ಪನ ಅಮ್ಮನ ಬಿಟ್ಟು ಹೋಗಲ್ಲ ಅಂತ ಹೇಳ್ತಾರೆ ಅವರು. ಅದಕ್ಕೆ ಏನು ಮಾಡೋಕ್ಕಾಗ್ತದೆ, ಒಬ್ಬೊಬ್ರು ಒಂದೊಂಥರ.
ಅದೆಲ್ಲ ಕತೆ ನನಗೆ ಬೇಕಾಗಿಲ್ಲ, ನೀನು ಕರೆಕ್ಟಾಗಿ ಹೇಳು. ನಾನು ಕೇಳೋ ಪ್ರಶ್ನೆಗೆ ಮುಚ್ಚು ಮರೆ ಇಲ್ದಿರ ಹೇಳ್ದೋ ಸರಿ, ಇಲ್ಲಾಂದರೆ ನಾನು ದೊಡ್ಡ ರಗಳೆ ರಾಮಾಯಣ ಮಾಡಕ್ಬಿಡ್ತೀನಿ ನೋಡ್ಕ.
ಅದೇನೋ ಕೇಳು, ಅದೇನೋ ಕೇಳು.
ಚಿಕ್ಕೋನ್ ಹೆಂಗವನೆ, ದೊಡ್ಡೋನ್ ಹೆಂಗವನೆ, ಸರಸ್ವತಿ ಹೆಂಗವಳೆ, ಶಿವನೇನೋ ಬಿಡು, ಎಂಟ್ರಾಮನ್ ಮಗನ ಅವನ ಕತೆ ಬಿಡು, ರುದ್ರನ ಯಾಕೆ ಹಿಂಗವನೆ? ಹಾಂ,
ಲೇ ಗೌರಿ, ನಮ್ಮ ಕೈಯಾಗಿರೋ ಐದು ಬೆಳ್ಳೆ ನಮಗೆ ಮೋಸ ಮಾಡ್ತಾವಂತೆ, ಇನ್ನು ಮನುಷ್ಯನೂ ಮೋಸ ಮಾಡ್ತಿರ್ತಾನೇನೆ? ಹುಟ್ಟಿದ ಮಕ್ಕಳೆಲ್ಲ ಒಂದೇ ಥರ ಇರಬೇಕು ಅಂತಂದ್ರೆ ಆತದೇನೆ? ಹಾಂ,
ಇಲ್ಲ ಇಲ್ಲ,
ಇಲ್ಲ ಅಂತಂದರೆ ನಾನೇನು ಮಾಡಲಿ? ನಾನೇನು ಮಾಡಲಿ ಹೇಳು?
ನನ್ನ ಹತ್ರ ನೀನೇನು ಮುಚ್ಚಿಕ್ಬೇಡ.
ನಾನೇನು ಮುಚ್ಚಿಕ್ಕಿಲ್ಲಮ್ಮ ನಿನ್ನ ಹತ್ರ, ಮಾತಾಡ್ತಾನೆ ಇದ್ದೀನಲ್ಲ, ಎಲ್ಲ ವಿಷಯನೂ ನಿನ್ನ ಹತ್ರ ಹೇಳ್ತಾನೆ ಇದ್ದೀನಲ್ಲ.
ಒಂದು ವಿಷಯ ಬಿಟ್ಟು ಇನ್ನೆಲ್ಲ ಹೇಳ್ತಾ ಇದೀಯ.
ಲೇ, ನನ್ನ ಕೆಲಸ ಇದೆ, ನಾನು ಹೋಗಬೇಕು. ನೀನು ಕೇಳೋ ತರಳೆ ಪ್ರಶ್ನೆಗಳಿಗೆಲ್ಲ ನಾನು ಉತ್ತರ ಹೇಳೋಕ್ಕಾಗಲ್ಲ.
ಅಲ್ಲ, ನನ್ನ ಜೀವನ ನಿಂಗೆ ತರಳೆ ಥರ ಕಾಣಿಸ್ತದೆ. ನೀವು ನೆಮ್ಮದಿಯಾಗಿದ್ಬಿಟ್ರೆ ನಿನ್ನ ಮಕ್ಕಳ ಜೊತೆಗ ನಾನು ಎಲ್ಲಾದರೂ ಹಾಳಾಗೋಗ್ತೀನಿ. ನೀನು ಹೆಂಡತಿ, ನಿನ್ನ ಮಕ್ಕಳು, ನೀನು ಖುಷಿಯಾಗಿದ್ದೀರಲ್ಲ. ನಾನು ಏನೇ ಕೇಳಿದ್ರು ನಿಂಗೆ ತರಳೆ ಪ್ರಶ್ನೆನೇ. ಎಲ್ಲ ನಾನು ಹೋಗಿ ಸಾಯ್ತೀನಿ ಬಿಡು, ಆವಾಗ ನಾನು ನೆಮ್ಮದಿಯಾಗಿರಿಯ ನೀನು.
ಸರಿ, ನನ್ನ ಕೆಲಸ ಅದೇ, ನಾನು ಹೋಗಬೇಕು.
ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಟು ಆಮೇಲೆ ಮುಂದಕ್ಕೆ ಹೋಗು. ಅಲ್ಲಿವರೆಗೂ ನಾನು ನಿನ್ನನ್ನು ಬಿಡಲ್ಲ.
ಏಯ್, ಕೆಲಸ ಅದೇ ಅಂತ ಹೇಳ್ತಾ ಇದ್ದೀನಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.